Welcome back to Shriranju vlogs Kannada. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಂತೂ ನಮ್ಮ ರಾಘವೇಂದ್ರ ಸ್ವಾಮಿ ದಯದಿಂದ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಇವತ್ತು ಗುರುವಾರ, ಸೊ ಹಂಗಾಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ದೇವ್ರ ಫೋಟೋನ ಒರ್ಸೋಕ್ಕೆ ಅಂತಲೇ ಒಂದು ಬಟ್ಟೆ ಇಟ್ಟಿದ್ದೀನಿ. ನಾನು ಯಾವ ಬಟ್ಟೆನೂ ಯೂಸ್ ಮಾಡಲ್ಲ. ಅವತ್ತಿನಿಂದ ಇವತ್ತಿನವರೆಗೂ ನಾನು ಏನು ಬಟ್ಟೆ ತೊಗೊಂಡಿದ್ದೀನೋ ಅದೇ ಬಟ್ಟೆಲಿ ಒರೆಸ್ತೀನಿ. ಸೊ ಬೇರೆ ಬಟ್ಟೆನೆಲ್ಲ ಯೂಸ್ ಮಾಡಿಲ್ಲ ನೋಡಿ. ಹಂಗೂ ಬೇರೆ ಬಟ್ಟೆ ತೊಗೋಬೇಕಂದ್ರೆ ನಾನು ಹೊಸ ಬಟ್ಟೆನೇ ಯೂಸ್ ಮಾಡ್ತೀನಿ. ಇನ್ನು ನಮ್ಮ ರಾಯರನ್ನ ಕೂರ್ಸೋದಕ್ಕೆ ಒಂದು ಪೀಠ ಇಟ್ಕೊಂಡಿದ್ದೀನಿ. ಸೊ ಆ ಪೀಠನ ನೀಟಾಗಿ ತೊಳೆದ್ಬಿಟ್ಟು ಕೆಳಗಡೆ ನಾನು ಆನ್ಲೈನಲ್ಲಿ ಆ ಹುಲ್ಲಿನ ಮ್ಯಾಟನ್ನ ಬುಕ್ ಮಾಡಿದ್ದೆ. ಸೊ ಅದನ್ನು ಹಾಸಿದ್ದೀನಿ. ಇನ್ನು ನಾನು ಯಾವತ್ತೂ ರಾಯರಿಗೆ ಅರಿಶಿನ ಕುಂಕುಮನ ಯೂಸ್ ಮಾಡಲ್ಲ, ಗಂಧನ ಯೂಸ್ ಮಾಡ್ತೀನಿ. ಯಾಕೆ ಅಂತಂದರೆ ಅವರು ಗುರುಗಳು ಮತ್ತು ಯತಿಗಳಾಗಿರೋದ್ರಿಂದ ಯಾವತ್ತೂ ಅರಿಶಿನ ಕುಂಕುಮನ ಯೂಸ್ ಮಾಡಬಾರ್ದು, ನಾವು ಗಂಧನ ಯೂಸ್ ಮಾಡಬೇಕು. ಸೊ ಹಂಗಾಗಿ ನಾನು ಗಂಧನ ನೀಟಾಗಿ ರೆಡಿ ಮಾಡಿಕೊಂಡು ಈಗ ಗಂಧನ ಇಡ್ತಾ ಇದ್ದೀನಿ. ಮೊದಲಿಗೆ ನಮ್ಮ ರಾಯರಿಗೆ ನಾನು ಫಸ್ಟು ಗಂಧನ ಇಡ್ತೀನಿ. ನಾನು ಯಾವಾಗಿಟ್ಟು ಫಸ್ಟು ಗಂಧನ ನಮ್ಮ ರಾಯರಿಗೆ ಇಟ್ಟಿದ್ದಾದಮೇಲೆ ಎಲ್ಲ ಫೋಟೋಗಳಿಗೂ ಇಡ್ತೀನಿ. ಯಾಕಂದರೆ ಗಂಧ ಫಸ್ಟು ರಾಯರಿಗೆ ಇಡಬೇಕು, ಯಾಕಂದರೆ ಅವ್ರ ಗುರುಗಳು ಯತಿಗಳಾಗಿರೋದ್ರಿಂದ ಅವರಿಗೆ ಅಂತ ಮಾಡಿರೋ ಗಂಧನ ಸೊ ಅವರಿಗೆ ಇಟ್ಬಿಟ್ಟು ಅನಂತರ ನಾನು ಆಂಜನೇಯ ಸ್ವಾಮಿಗೆ ಗಂಧನ ಇಟ್ಟು ಮಧ್ಯದಲ್ಲಿ ಕುಂಕುಮನ ಇಡ್ತಿದ್ದೀನಿ. ಯಾಕಂದರೆ ನಾವು ಅವತ್ತಿನಿಂದ ಇವತ್ತಿನವರೆಗೂ ಅರಿಶಿನ ಕುಂಕುಮ ಇಡ್ತಾ ಇದ್ದೀವಿ ಆಂಜನೇಯ ಸ್ವಾಮಿಗೆ. ಹಂಗಾಗಿ ನಾವು ಕುಂಕುಮನ ಇಡಬೇಕಲ್ವ. ಸೊ ಹಂಗಾಗಿ ಗಂಧ ಹಚ್ಚಿ ಮಧ್ಯದಲ್ಲಿ ನಾನು ಕುಂಕುಮನ ಇಡ್ತಾ ಇದ್ದೀನಿ. ಎಲ್ಲ ದೇವ್ರುಗಳಿಗೂ ಅದೇ ರೀತಿ ಮಾಡಿದೆ. ಇನ್ನು ಈ ಬಾಲಕೃಷ್ಣನ ನನ್ನ ಫ್ರೆಂಡು ಇಸ್ಕಾನ್ಗೆ ಹೋಗಿದ್ವಲ್ವ, ಸೊ ಅಲ್ಲಿ ಅವರು ನನಗೆ ಕೊಡಿಸಿದ್ರು. ಈ ರೀತಿ ಬೇರೆಯವರು ನಮಗೆ ಕೊಡಿಸೋದ್ರಿಂದ ನಮಗೆ ತುಂಬಾ ಒಳ್ಳೆಯದು, ಯಶಸ್ಸು ಅಂತ ಹೇಳ್ತಾರೆ. ಈ ಸಾಯಿಬಾಬಾನ ಅಷ್ಟೇ, ಒಬ್ಬರು ಕ್ರಿಶ್ಚಿಯನ್ಸು ರಾಧಕ್ಕ ಅಂತ ಇದ್ದರು ಅವರು. ನಮ್ಮ ಮದುವೆ ಆಗಿದ್ದ ದಿನ ವಾರ್ಷಿಕೋತ್ಸವಕ್ಕೆ ಪಾಪ ಗಿಫ್ಟಾಗಿ ಕೊಟ್ಟಿದ್ದರು. ನಿಜವಾಗ್ಲೂ ಈ ಗಿಫ್ಟನ್ನು ಕೊಟ್ಟಾಗ ನನಗೆ ಎಕ್ಸ್ಪೆಕ್ಟೇಷನ್ನೇ ಮಾಡಿರಲಿಲ್ಲ ಇದರಲ್ಲಿ ನಮ್ಮ ಸಾಯಿಬಾಬಾ ಇರ್ತಾರೆ ಅಂದ್ಬಿಟ್ಟು. ನನ್ನ ಕಣ್ಣು ನಿಜವಾಗ್ಲೂ ಆ ಗಿಫ್ಟ್ ನೋಡಿದ ತಕ್ಷಣ ಎಷ್ಟು ಅಳು ಬಂತು ಅಂದರೆ ನಿಜವಾಗ್ಲೂ ಅಷ್ಟು ಅಳು ಬಂತು, ಅಷ್ಟು ಕಣ್ದುಂಬಿ ಸಂತೋಷದ ಕಣ್ಣೀರು ಬಂತು. ಇನ್ನು ಇದು ಅಷ್ಟೇ ಶಿವಪ್ಪ, ಇದು ನನಗೆ ತುಂಬ ಬೇಕಾದವರು, ಹತ್ರದವರು, ತುಂಬ ವಿಶ್ವಾಸ ಇರೋರು ಕೊಟ್ಟಿದ್ದ ದಿನ. ಅದನ್ನು ಅಷ್ಟೇ ಅವರೇ ಕೊಟ್ಟಿದ್ದು. ಎಲ್ಲಿ ಮಂಜುನಾಥ ಸ್ವಾಮಿ ಅದು. ಹಂಗಾಗಿ ಅವರು ಸ್ಥಳಕ್ಕೆ ಹೋಗಿದ್ರಂತೆ, ಅಲ್ಲಿ ತಂದಿದ್ದನ್ನು ನನಗೆ ಕೊಟ್ಟರು. ತುಂಬಾ ಖುಷಿಯಾಯಿತು. ಇನ್ನು ಇದು ನಾವೇ ತಂದಿದ್ದು, ಇದನ್ನು ಯಾರೂ ಕೊಟ್ಟಿಲ್ಲ, ಚಾಮುಂಡೇಶ್ವರಿ ತಾಯಿದು. ಅಂದರೆ ನಾವೇ ತಂದಿದ್ದು ಅಂದರೆ ಇದು ಅಣ್ಣ ನನಗೆ ಕೊಡಿಸ್ತಾ, ನಾನು ಅಣ್ಣಂಗೆ ಕೊಡಿಸ್ದೆ. ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿದ್ವಿ ಮೈಸೂರಿಗೆ. ಸೊ ಅಲ್ಲಿ ನಾವು ತೊಗೊಂಡಿದ್ದಿದ್ದನ್ನು ನಾವೇ ತರಬಾರ್ದು ಅಂತ ಹೇಳ್ತಾರಲ್ವ, ಸೊ ಹಂಗಾಗಿ ನಾನು ಅಣ್ಣಂಗೆ ಕೊಡಿಸ್ದೆ, ಅಣ್ಣ ನನಗೆ ಕೊಡಿಸ್ದ. ಇನ್ನು ನನ್ನ ತಾಯಿಗೂ ಅಷ್ಟೇ ಗಂಧನ ಇಟ್ಟಿಲ್ಲ, ಅರಿಶಿನ ಕುಂಕುಮನ ಇಡ್ತಾ ಇದ್ದೀನಿ ಇಲ್ಲಿ ನಾನು ತಾಯಿಗೆ. ನಾನು ಅರಿಶಿನ ಕುಂಕುಮ ಎಲ್ಲ ಇಟ್ಟು ತಾಯಿಗೆಲ್ಲ ಹೂವು ಈಗ ಪೂಜೆಗೆ ರೆಡಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ ಎಲ್ಲನೂ ಸಹ ಹೀಗೆ. ಇನ್ನು ನಾನು ಯಾವ ದೀಪ ಯೂಸ್ ಮಾಡ್ತೀನಿ ಅಂದರೆ, ಕೆಲವರು ಬೆಳ್ಳಿ ದೀಪ ಯೂಸ್ ಮಾಡ್ತಾರೆ, ಇಲ್ಲ ಇದು ಸಿಲ್ವರ್ದು ಬರುತ್ತಲ್ವ ಅದನ್ನೇ ಯೂಸ್ ಮಾಡ್ತಾರೆ, ಹಿತ್ತಾಳೆದು ಯೂಸ್ ಮಾಡ್ತಾರೆ. ಸೊ ನಾನು ಯಾವತ್ತಿನಿಂದ ಇವತ್ತಿನವರೆಗೂ ನಾನು ಮಣ್ಣಿನ ದೀಪನೇ ಯೂಸ್ ಮಾಡಿರೋದು. ನಾವು ಊರಲ್ಲಿದ್ದಾಗೂ ಅಷ್ಟೇ, ನಾವು ಊರಲ್ಲಿ ಒಂದು ದೀಪನ ಹಚ್ಚುತ್ತಿದ್ವಿ, ತುಂಬ ದೊಡ್ಡ ದೀಪನ ಹಚ್ತಿದ್ವಿ. ಹಳ್ಳಿ ಕಡೆ ಗೊತ್ತಲ್ವ, ಸಗಣಿ ಪಿಳ್ಳೆರಾಯಿನ ಮಾಡಿಬಿಟ್ಟು ಸಗಣಿ ಉಂಡೆ ಮಾಡಿಬಿಟ್ಟು ಇಟ್ಬಿಟ್ಟು ನಾವು ಗರಿಕೆನ ಇಟ್ಬಿಟ್ಟು ಒಂದು ದೀಪನ ಇಟ್ಟು ಪೂಜೆ ಮಾಡ್ತಿದ್ವಿ. ಸೊ ಇಲ್ಲಿ ಸಗಣಿ ಎಲ್ಲ ಸಿಗಲ್ಲಲ್ವಾ ಹಸುದು, ಹಂಗಾಗಿ ನಾನು ಇಲ್ಲಿ ಮಣ್ಣಿನ ದೀಪನೇ ಯೂಸ್ ಮಾಡ್ತಿದ್ದೀನಿ. ಮಣ್ಣಿನ ದೀಪಕ್ಕೆ ನಾವು ಯಾವಾಗ್ಲೂ ಒಂದು ಬತ್ತಿನ ಹಾಕ್ಬಾರ್ದು ಯಾವತ್ತೂ. ಈ ರೀತಿ ಎರಡು ಬತ್ತಿನ ಸೇರಿಸ್ಬಿಟ್ಟು ನಾವು ದೀಪನ ಹಚ್ಚಬೇಕು. ಹಚ್ಚೋದ್ರಿಂದ ತುಂಬ ಚೆನ್ನಾಗಿ ಉರಿಯುತ್ತೆ, ತುಂಬ ಹೊತ್ತು ಬಾಳಿಕೆ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಯೂಸ್ ಮಾಡ್ತೀನಿ. ನಾನು ಶ್ರೀಕೃಷ್ಣ ಅವರ ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ ನಾನು. ಅಂದರೆ ಯಾವಾಗಲೂ ಪೂಜೆಗೆ ತುಪ್ಪ ಯೂಸ್ ಮಾಡ್ತೀನಿ, ಇಲ್ಲಾಂದರೆ ತೈಲ ಅಂದರೆ ದೀಪದ ಎಣ್ಣೆನೇ ಯೂಸ್ ಮಾಡ್ತೀನಿ, ಬೇರೆ ಯಾವ ತರಹದ ಎಣ್ಣೆನ ಯೂಸ್ ಮಾಡಲ್ಲ. ಇನ್ನು ನಾನು ಎಣ್ಣೆ ಹೂವು ತೊಗೊಂಬಂದು ಕಟ್ಟಿದ್ದೆ ಅಲ್ವಾ, ರಾಯರಿಗೆ ಕನಗಲು ಅಂದರೆ ಇಷ್ಟ, ತುಳಸಿ ಅಂದರೆ ಇಷ್ಟ ಅಂತ ಹೇಳಿದ್ದೆ. ಇದ್ರ ಪೂರ್ತಿ ವೀಡಿಯೋನ ನನಗೆ ರಾಯರಿಗೆ ಯಾವ ಹೂವು ಅಂದರೆ ಇಷ್ಟ, ಯಾವ ಹೂವು ಹಾಕ್ಬಾರ್ದು ಅನ್ನೋದನ್ನು ಒಂದು ಪೂರ್ತಿ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಟೈಮ್ ಇದ್ದರೆ ಒಂದು ಸತಿ ಚೆಕ್ ಮಾಡಿ ಫ್ರೆಂಡ್. ಇನ್ನು ನಾನು ಹೂವು ಎಲ್ಲ ನಾನು ಕಟ್ಟಿರೋಂಥ ಹೂವನ್ನು ದೇವ್ರಿಗೆ ಹಾಕ್ತಾಯಿದ್ದೀನಿ. ಇಲ್ಲಿ ಆಂಜನೇಯ ಸ್ವಾಮಿಗೂ ಅಷ್ಟೇ ಕನಗ್ಲು ಅಂದರೆ ಶ್ರೇಷ್ಠವಾದ ಹೂವು ಅಲ್ವಾ, ಅವ್ರಿಗೂ ಹಾಕಿದ್ದೀನಿ. ಇನ್ನು ನಮ್ಮ ಸಾಯಿಬಾಬಾ ಅವ್ರಿಗೆ ಗುಲಾಬಿ ಅಂದರೆ ತುಂಬಾ ಇಷ್ಟ ಅಂತ ಹೇಳ್ತಾರೆ. ಸೊ ಹಂಗಾಗಿ ನಮ್ಮ ಸಾಯಿಬಾಬನಿಗೆ ನಾನು ಗುಲಾಬಿ ಹೂವನ್ನು ಮುಡಿಸ್ತಾ ಇದ್ದೀನಿ. ಇನ್ನು ನಮ್ಮ ಗಿಡದಲ್ಲಿ ದಾಸವಾಳ ಬಿಟ್ಟಿತ್ತಲ್ವ, ನಿಮಗೆ ತೋರಿಸಿದ್ದೆ ಅಲ್ವಾ, ಆ ಹೂವನ್ನು ಕಿತ್ತು ಎತ್ತಿಟ್ಟಿದ್ದೆ. ಸೊ ಹಂಗಾಗಿ ಈಗ ಆ ಹೂವನ್ನು ದಾಸವಾಳದ ಹೂವನ್ನು ಯೂಸ್ ಮಾಡ್ತಾಯಿದ್ದೀನಿ. ಇನ್ನು ತುಳಸಿ ಹಾರ ತರಬೇಕಾಯಿತು, ತಂದಿರಲಿಲ್ಲ. ಹಂಗಾಗಿ ನಮ್ಮ ಗಿಡದಲ್ಲೇ ಇರುವಂಥ ತುಳಸಿನ ಕಿತ್ತು ಸ್ವಾಮಿಗೆ ಇಡ್ತಾ ಇದ್ದೀನಿ. ಇನ್ನು ಎಲ್ಲ ಹೂವಿನ ಅಲಂಕಾರ ಎಲ್ಲ ಮುಗೀತು ನಂದು. ಇವತ್ತು ಸ್ವಲ್ಪ ಹೂವು ಕಡಿಮೆನೇ ಇತ್ತು, ಹಂಗಾಗಿ ಸ್ವಲ್ಪ ಹೂವನ್ನ ಇಟ್ಟಿದ್ದೀನಿ. ಇನ್ನು ನಮ್ಮ ಸಾಯಿಬಾಬಾ ಯಾಕೋ ತುಂಬಾ ಹಗಲೆಲ್ಲ ನಾನು ಹೂವು ಮುಡಿಸ್ದಂಗೆಲ್ಲ ಹೂವನ್ನ ಕೊಡ್ತಾಯಿದ್ರು, ತುಂಬ ಖುಷಿ ಆಯಿತು. ಇನ್ನೆಲ್ಲ ನಂದು ಅಲಂಕಾರ ಎಲ್ಲ ಮುಗ್ದಿತ್ತು, ದೀಪನೂ ಹಚ್ಚಿದ್ದೀನಿ. ಫಸ್ಟ್ ನಾನು ಯಾವಾಗ ದೀಪ ಹಚ್ಚಿದ್ರು ನಮ್ಮ ಮನೆ ದೇವ್ರ ಹೆಸ್ರು ಹೇಳಿ ದೀಪ ಹಚ್ಚಿ ಆಮೇಲೆ ನಾನು ಪೂಜೆನ ಮುಂದುವರಿಸ್ತೀನಿ ನೋಡಿ. ಕಳ್ಸೋಕ್ಕಷ್ಟೇ ಯಾವಾಗಲೂ 5 ಎಲೆನ ಇಟ್ಟು ಪೂಜೆ ಮಾಡ್ತೀನಿ. ಇನ್ನು ಈ ಬಳೆ ಯಾವುವು ಅಂತಂದರೆ ನಾವು ವರಮಹಾಲಕ್ಷ್ಮಿಗೆ ಟೈಮಲ್ಲಿ ಪೂಜೆಗೆ ಯೂಸ್ ಮಾಡಿರ್ತೀವಲ್ವ, ಆ ದಿನ ಲಕ್ಷ್ಮೀ ಪೂಜೆ ಎಲ್ಲ ಕದಲಿಸಿದ್ದಾದಮೇಲೆ ಆ ಪೂಜೆಗೆ ಯೂಸ್ ಮಾಡಿರೋಂಥ ಬಳೆನ ನಾನು ವರ್ಷ ಪೂರ್ತಿ ಇದೇ ರೀತಿ ಇಟ್ಟು ಪೂಜೆ ಮಾಡ್ತೀನಿ. ಆ ವರ್ಷ ಪೂರ್ತಿ ಆದಮೇಲೆ ಮತ್ತೆ ಇನ್ನೊಂದು ವರಮಹಾಲಕ್ಷ್ಮಿ ಹಬ್ಬ ಬರುತ್ತಲ್ಲ, ಆವಾಗ ಈ ಬಳೆನ ನಾನು ಯೂಸ್ ಮಾಡ್ತೀನಿ. ಅಲ್ಲಿವರೆಗೂ ಅಮ್ಮನವ್ರ ಹೆಸರಲ್ಲಿ ನಾನು ಇದನ್ನಿಟ್ಟು ಪೂಜೆ ಮಾಡ್ತೀನಿ. ಇನ್ನು ಸ್ವಾಮಿ ನಾವು ನಮ್ಮ ದೇವ್ರ ಗುಡಿಯಲ್ಲಿ ಯಾವ್ದು ಇಟ್ಟಿಲ್ಲ ಅಂತಂದ್ರೂ ವಿಭೂತಿನ ಇಟ್ಟು ಪೂಜೆ ಮಾಡಬೇಕಾಗುತ್ತೆ. ನಾವು ಇವತ್ತಿನ ದಿನ ನಮ್ಮ ಅಜ್ಜಿ ಕಾಲದಿಂದನೂ ಅಷ್ಟೇ ನಮ್ಮ ದೇವ್ರ ಗುಡಿಯಲ್ಲಿ ನಾವು ಯಾವಾಗ್ಲೂ ವಿಭೂತಿನ ಇಟ್ಟು ಪೂಜೆ ಮಾಡ್ತೀವಿ. ವಿಭೂತಿ ಇರಲೇಬೇಕು, ಯಾವಾಗ್ಲೂ ವಿಭೂತಿ ಇದ್ದರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ದೇವ್ರ ಮನೆಯಲ್ಲಿ ವಿಭೂತಿ ಗಟ್ಟೆನ ಇಟ್ಕೊಂಡಿರಬೇಕು ನೋಡಿ. ಇನ್ನು ನಮ್ಮ ರಾಯರಿಗೆ ಇಷ್ಟ ಅಂತ ತುಳಸಿ ಹಾರ ತರಬೇಕಾಗಿತ್ತು, ತಂದಿರಲಿಲ್ಲ. ಸೊ ಹಂಗಾಗಿ ಒಂದೆರಡು ತುಳಸಿನ ಇಟ್ಟಿದ್ದೀನಿ. ಇದು ಇವತ್ತಿನ ನನ್ನ ರಾಯರ ಪೂಜೆ ಆಗಿತ್ತು. ಈ ರೀತಿಯಾಗಿ ನಾನು ಪೂಜೆನ ಮಾಡ್ಕೋತೀನಿ ಯಾವಾಗ್ಲೂ.
ನನಗಂತೂ ತುಂಬಾ ಖುಷಿ ಆಗುತ್ತೆ ರಾಯರ ಪೂಜೆ ಮಾಡಬೇಕು ಅಂತಂದರೆ. ಇನ್ನು ಹೊರಗಡೆನೂ ಅಷ್ಟೇ ನೋಡಿ, ತುಳಸಿ ಕಟ್ಟೆಗೆ ಒಂದು ದೀಪನ ಹಚ್ಚಿಟ್ಟಿದ್ದೀನಿ. ಈ ರೀತಿ ನಾವು ಯಾವಾಗಲೂ ತುಳಸಿ ಕಟ್ಟೆ ಮುಂದೆ ಒಂದು ದೀಪನ ಹಚ್ಚಿ ಇಡೋದ್ರಿಂದ ನಮ್ಮ ಮನೆಯಲ್ಲಿರೋ ದುಷ್ಟಶಕ್ತಿ ಎಲ್ಲ ಹೋಗಿ ದೈವಶಕ್ತಿ ತುಂಬಿಕೊಳ್ಳುತ್ತೆ, ನಕಾರಾತ್ಮಕವಾದ ಶಕ್ತಿ ಇರುತ್ತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾವು ಯಾವಾಗಲೂ ದೀಪನ ಹಚ್ಚೋದ್ರಿಂದ ನಮ್ಮ ಕೆಟ್ಟ ಶಕ್ತಿಗಳೆಲ್ಲ ದೂರವಾಗಿ ನಮ್ಮ ಒಳ್ಳೆಯ ಶಕ್ತಿಗಳು, ದೈವಿಕ ಶಕ್ತಿ ಮನೆ ತುಂಬ ಇರುತ್ತೆ ಅಂತ ಹೇಳ್ತಾರೆ. ಇನ್ನು ಊರಿಂದ ಅಮ್ಮ ಮತ್ತು ಮಕ್ಕಳೆಲ್ಲ ಬಂದಿದ್ದರು ನೋಡಿ, ತುಂಬಾ ಖುಷಿ ಆಯಿತು. ಯಾಕಪ್ಪ ಈಗ ಬರ್ತಿದ್ದಾರೆ ಅಂದರೆ, ನಮ್ಮ ಕಂಪನಿಯಿಂದ ನಾವು ಟೂರ್ ಟ್ರಿಪ್ ಹೊರಟಿದ್ದೀವಿ. ಸೊ ಹಂಗಾಗಿ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಾಗಿತ್ತು, ಅಮ್ಮ ಮತ್ತು ಮಕ್ಕಳನ್ನ. ಹಂಗಾಗಿ ಬಂದರು. ಫಸ್ಟು ಅಂದರೆ ನನ್ನ ಮೊದಲನೇ ಮಗ, ಈ ಚಿಕ್ಕವನು ಹೋಗ್ತಿದ್ದಾನೆ ನೋಡಿ. ಇವಳು ನಮ್ಮ ದೊಡ್ಡಪ್ಪನ ಮಗಳು ಸತ್ಯ, ನಿತ್ಯ ಅಂತ ಅಂದ್ಬಿಟ್ಟು, ಇವಳ ತಂಗಿ ಸತ್ಯ, ಇಬ್ಬರು ಕನ್ಫ್ಯೂಸ್ ಆಗುತ್ತೆ ಹೆಸರು ಸತ್ಯ ನಿತ್ಯ ಅಂತಂದ್ಬಿಟ್ಟು. ಇನ್ನು ಇವರು ನಮ್ಮಮ್ಮ ಗೊತ್ತೇ ಇದೆ ನಿಮಗೆಲ್ಲ, ಓದ್ಲಾಗಲ್ಲಿ ತೋರಿಸಿದ್ದೀನಿ. ಇನ್ನು ಇವಳು ನಮ್ಮ ಅಕ್ಕನ ಮಗಳಂದರೆ ನನಗೆ ಮಗಳಾಗಬೇಕು, ಸೊ ಮಗಳು. ನನ್ನ ತಂಗಿನೂ ಬಂದು, ತಂಗಿ ಊರಿಗೆ ಹೋಗಿ ಕರ್ಕೊಂಬಂದ್ರು ಇವ್ರನ್ನೆಲ್ಲ. ಇವರೆಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಬರೋಕ್ಕಾಗಲ್ಲ ಅಮ್ಮಂಗೆ ರೇಷನ್ ಇಟ್ಕೊಂಡು ಅಂತ ಅಂದ್ಬಿಟ್ಟು. ಇನ್ನು ನಾನು ಆವಾಗವಾಗ ಬದನೆ ಗಿಡ, ಟೊಮೊಟೊ ಗಿಡ ತೋರಿಸ್ತಿರ್ತೀನಲ್ವ, ಸೊ ತರಕಾರಿನ ತೊಗೊಂಬಂದಿದ್ದಾರೆ. ಇನ್ನು ಇವಳು ನನ್ನ ತಂಗಿ RCB ಹುಚ್ಚು ಜಾಸ್ತಿ ಇವಳಿಗೆ, ಎಲ್ಲಿದ್ದರೂ RCB RCB ಅಂತ ಮ್ಯಾಚ್ ಇದ್ದರೆ ಯಾವಾಗಲೂ ನೋಡ್ತಾನೆ ಇರ್ತಾಳೆ. ಇನ್ನು ಮನೆಗೆ ಬಂದರೂ ಬಿಟ್ಟಿಲ್ಲ ನೋಡಿ, ಮನೆಯವರೆಲ್ಲ ಕೂತ್ಕೊಂಡು RCB match ನೋಡ್ತಾ ಇದ್ದಾರೆ.
ಮಕ್ಳಿಗೂ ಅಷ್ಟೇ ಕ್ರಿಕೆಟ್ ಅಂದರೆ ತುಂಬಾ ಹುಚ್ಚು.
ಅವರಂತೂ ತುಂಬ ಎಂಜಾಯ್ ಮಾಡ್ತಿದ್ದಾರೆ ಕ್ರಿಕೆಟ್ ನೋಡಿಕೊಂಡು.
ಇನ್ನು ಅಮ್ಮ ಊರಿಂದ ಏನೇನು ತಂದಿದ್ದಾರೆ ನೋಡೋಣ, ಎಲ್ಲ ಎತ್ತಿಡೋಣ ಅಂತಂದ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಹುಣ್ಸೆಹಣ್ಣು ಖಾಲಿಯಾಗಿತ್ತೆ ಅಂತ ಹೇಳಿದ್ದೆ. ಸೊ ಹಂಗಾಗಿ ಅಮ್ಮ ಸ್ವಲ್ಪ ಹುಣ್ಸೆಹಣ್ಣು ತಂದಿದ್ದಾರೆ. ಇನ್ನು ಅಪ್ಪ ಎಳ್ಳಿಕಾಯಿ ಗೊತ್ತಲ್ವ ನಿಮಗೆ, ಎಳ್ಳಿಕಾಯಿ ಹಣ್ಣಾಗಿದ್ವು ಅಂತ ಕೊಟ್ಟು ಕಳಿಸಿದ್ದಾರೆ. ಅಪ್ಪ ತಗೊಂಡೋಗು ಅಂತ ಹೇಳಿ ಕೊಟ್ಟು ಕಳಿಸಿದ್ದಾರೆ. ಅಪ್ಪನಿಗೆ ಎಳ್ಳಿಕಾಯಿ ಅಂದರೆ ತುಂಬ ಇಷ್ಟ, ಹಂಗಾಗಿ ನಮಗೂ ಇಷ್ಟನೇ. ಯಾಕಂದರೆ ಎಳ್ಳಿಕಾಯಲ್ಲಿ ಚಿತ್ರಾನ್ನ ಮಾಡೋದು ಮತ್ತು ಉಪ್ಪಿನಕಾಯಿ ಹಾಕೋದ್ರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾನು ಎಳ್ಳಿಕಾಯಿನ ತುಂಬ ಯೂಸ್ ಮಾಡ್ತೀನಿ, ಯಾಕಂದರೆ ಜಾಸ್ತಿ ಚಿತ್ರಾನ್ನಕ್ಕೆ ಯೂಸ್ ಮಾಡ್ತೀನಿ. ಇನ್ನು ಅಮ್ಮ ಮೊಳಕೆ ಕಟ್ಟಿದ್ರಂತೆ, ಇನ್ನು ಯಾರೂ ಇರಲ್ಲ ಅಂತಂದ್ಬಿಟ್ಟು ಅಲ್ಲಿ ಕಟ್ಟಿದ್ದಂತಹ ಮೊಳಕೆ ಕಾಳನ್ನು ಸಹ ಇಲ್ಲಿಗೆ ಎತ್ಕೊಂಡು ಬಂದಿದ್ದರು. ಇನ್ನು ಹಲಸಿಂದೆಕಾಯಿ ನಮ್ಮ ಹೊಲದಲ್ಲೇ ಬೆಳೆದಿದ್ದು, ಅಂದರೆ ನಾಟಿ ಅಲ್ಲ ಇದು, ಹೈಬ್ರಿಡ್ಡು. ಬದನೆ ಗಿಡ ಸುತ್ತ ಹಾಕ್ಕೊಂಡಿದ್ದಾರೆ ಅಪ್ಪ. ಹಂಗಾಗಿ ಅಪ್ಪಂಗೆ ಕಸಿ ಕಾಳಂದರೆ ತುಂಬ ಇಷ್ಟ, ಅದಕ್ಕೆ ಅಪ್ಪ ಇದೆಲ್ಲ ಬೆಳೀತಾರೆ. ಇನ್ನು ಟೊಮೊಟೊನೂ ಅಷ್ಟೇ ನಮ್ಮ ಹೊಲದಲ್ಲೇ ಬೆಳೆದಿರೋಂಥ ಟೊಮೊಟೊ. ಬದನೆಕಾಯಿ ಅಂತೂ ಫ್ರೆಶ್ ಆಗಿತ್ತು, ಅಮ್ಮಾರ ಹೊಲ್ದಾಗಲೇ ಕಿತ್ಕೊಂಬಂದಿದ್ದಲ್ವ, ಹಂಗಾಗಿ ಫ್ರೆಶ್ ಆಗಿರೋ ತರಕಾರಿನೆಲ್ಲ ತೊಗೊಬಂದಿದ್ರು. ಇಷ್ಟು ತರಕಾರಿನ ಅಮ್ಮಾರೇ ಬೆಳೀತಾರೆ, ಸೊ ಹಂಗಾಗಿ ಇದೆಲ್ಲ ತೊಗೊಬಂದಿದ್ರು. ಇದು ಇವತ್ತಿನ ನನ್ನ ಲಾಗ್ ಆಗಿತ್ತು. ಇನ್ನು ಯಾರಿಗೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತಿನ ವೀಡಿಯೋ ಏನು ಅನ್ನಿಸ್ತು ಕಾಮೆಂಟ್ ಮಾಡಿ. Thank you.